ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಮದುವೆ ಅನ್ನೋದು ಏಳೇಳು ಜನ್ಮದ ಅನುಬಂಧ ಅಂತೀವಿ. ಯಾರನ್ ಯಾರು ಮದುವೆ ಆಗಬೇಕು ಅನ್ನೋದನ್ನ ಆ ಭಗವಂತ ಮೊದಲೇ ನಿರ್ಧರಿಸಿರ್ತಾನಂತೆ. ಎಂಥವರಿಗೆ ಇವರೇ ಜೋಡಿ ಅನ್ನೋದು ಕೂಡ ಮೊದಲೇ ವಿಧಿ ಬರಹವಾಗಿರುತ್ತೆ. ಆದ್ರೂ ಮದುವೆ ಬಗ್ಗೆ ಜನ ತಲೆ ಕೆಡಿಸಿಕೊಳ್ಳೋದು ಅಷ್ಟಿಷ್ಟಲ್ಲ. ಎಲ್ಲವನ್ನ ಹಣೆ ಬರಕ್ಕಾದಂತೆ ಆಗ್ಲಿ ಅಂತ ಹೇಳೋದಿಕ್ಕಾಗಲ್ಲ ಅಲ್ವಾ? ಅದೇ ಕಾರಣಕ್ಕೆ ಮದುವೆ ಅಂತ ಬಂದ್ರೆ ಯೋಚನೆ ಮಾಡೋರೆ ಹೆಚ್ಚು ಜನ. ಅಯ್ಯೋ ವಯಸ್ಸಾಯ್ತು, ಇನ್ನೂ ಹುಡುಗ ಸಿಗ್ಲಿಲ್ಲ, ಒಂದೊಳ್ಳೆ ಹುಡುಗಿ ಮ್ಯಾಚ್ ಆಗ್ತಿಲ್ಲ ಅಂತ ತುಂಬಾ ಜನ ಕೊರಗ್ತಿರ್ತಾರೆ. ಇಂಥವ್ರನ್ನ ನಿಮ್ಮ ಸುತ್ತಮುತ್ತಲೇ ಸುಮಾರು ಜನರನ್ನ ನೋಡಿರ್ತೀರಾ. ಅದ್ರಲ್ಲೂ ಈ ಮದುವೆ ಅನ್ನೋ ವಿಷಯದಲ್ಲಿ ಸಂಬಂಧಿಕರ ಬಾಯಿ ಮುಚ್ಚೋದೇ ದೊಡ್ಡ ಸವಾಲು. ಹೌದು, ಮದುವೆ ಬಗ್ಗೆ ಇಷ್ಟೆಲ್ಲ ಯಾಕೆ ಹೇಳ್ತಿದೀವಿ ಅನ್ಕೊಂಡ್ರ? ಅದಕ್ಕೂ ಒಂದು ಕಾರಣ ಇದೆ. ಸೆಲೆಬ್ರಿಟಿಗಳು ಅನ್ಸ್ಕೊಂಡವರು, ಅದ್ರಲ್ಲೂ ನಟಿಯರು ಮದುವೆ ಆಗೋದು ಸ್ವಲ್ಪ ಲೇಟ್ ಆದ್ರೆ ಸಾಕು, ಮದುವೆ ಯಾವಾಗ ಮದುವೆ ಯಾವಾಗ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಎಲ್ ಹೋದ್ರೂ ಅಭಿಮಾನಿಗಳೇ ಮದುವೆ ಯಾವಾಗ ಆಗ್ತೀರಾ ಅಂತ ಸಾವಿರ ಪ್ರಶ್ನೆ ಕೇಳ್ತಾರೆ. ಇಂತಹದ್ದೊಂದು ಚಿತ್ರ ಹಿಂಸೆಯನ್ನ ನಟಿ ಅನುಪಮಾ ಕೂಡ ಅನುಭವಿಸ್ತಿದ್ದಾರೆ. ಇವರ ಮದುವೆ ವಿಷಯದ ಇತ್ತೀಚೆಗೆ ದೊಡ್ಡ ಚರ್ಚೆಯಾಗಿತ್ತು. ಇದರ ಬಗ್ಗೆ ನಟಿ ಅನುಪಮಾ ಅವರೇ ಮೌನ ಮುರಿದಿದ್ದಾರೆ. ಮದುವೆ ಆಗೋದೇ ಅನುಮಾನ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. ಮಕ್ಕಳು ಬೇಡ, ನನ್ ಪ್ರೀತಿ ನಾಯಿ ಇದೆಯಲ್ಲ ಸಾಕು ಅಂದಿದ್ದಾರೆ. ನಟಿ ಅನುಪಮಾ ಮದುವೆ ಬಗ್ಗೆ ಇಂತಹದ್ದೊಂದು ನಿರ್ಧಾರ ತೆಗೆದುಕೊಂಡಿದ್ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಇಲ್ಲೊಂದು ವಿಷಯವನ್ನ ಹೇಳಲೇಬೇಕು. ನಟಿ ಅನುಪಮಾ ಮದುವೆ ಬಗ್ಗೆ ಹೇಳೋದಿಕ್ಕೂ ಮೊದಲು ಒಂದು ವಿಷಯವನ್ನ ಕ್ಲಿಯರ್ ಮಾಡ್ಬಿಡ್ತೀವಿ. ಮದುವೆ ವಿಷಯದಲ್ಲಿ ಗಂಡ್ಮಕ್ಳಿಗೊಂದು ನ್ಯಾಯ, ಹೆಣ್ಮಕ್ಳಿಗೊಂದು ನ್ಯಾಯ. ಅದರಲ್ಲೂ ನಟರಿಗೆ ನಲವತ್ತು ವರ್ಷ ದಾಟಿದ್ರೂ ಅವರು ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್. ಅದೇ ಹೆಣ್ಮಕ್ಳಿಗೆ ಮೂವತ್ತರ ಹತ್ರ ಬಂದ್ರೆ ಸಾಕು, ಹತ್ತಾರು ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಇವರಿಗೆ ಗಂಡೇ ಸಿಗ್ತಿಲ್ಲ, ಮದುವೆಯನ್ನೇ ಆಗಲ್ವಂತೆ ಅನ್ನೋ ಪುಕಾರ್ ಹಬ್ಸ್ಬಿಡ್ತಾರೆ. ಆದ್ರೆ ನಟರ ವಿಷಯದಲ್ಲಿ ಹಾಗಲ್ಲ. ಅವರು ಮದುವೆ ಆಗೋವರೆಗೂ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಆಗೇ ಇರ್ತಾರೆ. ಈ ಮನಸ್ಥಿತಿ ಬದಲಾಗಬೇಕು, ಆಗ ಮಾತ್ರ ಸಮಾನತೆ ಕಾಣೋದಕ್ಕೆ ಸಾಧ್ಯ. ಆತ್ಮೀಯರೇ, ನಟಿ ಅನುಪಮಾ ಜೀವನದಲ್ಲಿ ತುಂಬಾನೇ ಕಷ್ಟಗಳನ್ನ ಮೆಟ್ಟಿ ನಿಂತು ಬಂದಿರೋ ಹೆಣ್ಣುಮಗಳು. ಜೀವನದುದ್ದಕ್ಕೂ ಬರೀ ಸವಾಲುಗಳನ್ನೇ ಎದುರಿಸಿದವರು. ಜೀವನದಲ್ಲಿ ಒಂದೊಂದು ಹೆಜ್ಜೆ ಇಡೋದಕ್ಕೂ ಹತ್ತಾರು ಬಾರಿ ಯೋಚಿಸೋರು. ಯಾಕಂದ್ರೆ ಜೀವನ ಅನ್ನೋದು ಅಷ್ಟೊಂದು ಪಾಠ ಕಲಿಸಿದೆ ಇವರಿಗೆ. ಇದೇ ಕಾರಣಕ್ಕೆ ಮದುವೆ ವಿಷಯದಲ್ಲೂ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಿರೋದು. ಆದ್ರೆ ಆಗ್ಲಿ, ಇಲ್ದಿದ್ರೆ ಇಲ್ಲ ಅನ್ನೋ ಅರ್ಥದಲ್ಲಿ ಮಾತನಾಡ್ತಿರೋದು. ಇಷ್ಟು ದಿನ ಅನುಪಮ ನಿಮ್ ಮದುವೆ ಯಾವಾಗ, ನಿಮ್ ಮದುವೆ ಯಾವಾಗ ಅಂತ ಪದೇ ಪದೇ ಕಮೆಂಟ್ ಮಾಡ್ತಾ ಇದ್ದವರಿಗೆ ನಟಿ ಅನುಪಮಾ ಅವರೇ ಉತ್ತರ ಕೊಟ್ಟಿದ್ದಾರೆ. ಮದುವೆ ಆಗೋ ವಯಸ್ಸಾಗ್ತಾ ಇದೆ ಅಂತ ಸುಮಾರು ಜನ ಹೇಳ್ತಾರೆ. ಆದ್ರೆ ಮದುವೆ ಆದ್ರೆ ವಯಸ್ಸು ಕಡಿಮೆ ಆಗುತ್ತಾ ಅಂತ ಅವರನ್ನ ಉಲ್ಟಾ ಕೇಳ್ತೀನಿ. ಖಂಡಿತ ಮದುವೆ ಬಗ್ಗೆ ಯೋಚನೆ ಮಾಡಿಲ್ಲ. ಮದುವೆ ಅನ್ನೋದು ನನ್ನ ವೈಯಕ್ತಿಕ ನಿರ್ಧಾರ.
ಕೆಲಸದ ವಿಚಾರದಲ್ಲಿ ಬೈಯುವ ಹೊಗಳುವ ಅಧಿಕಾರ ಎಲ್ರಿಗೂ ಇದೆ. ಆದರೆ ನನ್ನ ವೈಯಕ್ತಿಕ ವಿಚಾರದಲ್ಲಿ ಅಲ್ಲ. ಮದುವೆ ಆಗೋದು ಬಿಡೋದು ಪರ್ಸನಲ್ ಆಯ್ಕೆ. ನನ್ನ ಮನೆಯಲ್ಲಿ ಈ ಬಗ್ಗೆ ಒತ್ತಾಯ ಮಾಡ್ತಾ ಇಲ್ಲ. ಯಾಕಂದ್ರೆ ಮದುವೆ ಆದ ಮೇಲೆ ಜೀವನ ಹೇಗಿರಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀನಿ. ಅದರಂತೆ ನನ್ನ ಜೀವನದಲ್ಲಿ ಆಗಬೇಕು ಅಂದಿದ್ದಾರೆ. ಆತ್ಮೀಯರೇ, ನಟಿ ಅನುಪಮಾ ಮಾತು ಇಷ್ಟಕ್ಕೆ ನಿಂತಿಲ್ಲ. ನಾನು ಮದುವೆ ಆಗ್ತಾ ಇದ್ದಂತೆ ಇಂಡಸ್ಟ್ರಿ ಬಿಡಬೇಕು, ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ಎಂಜಾಯ್ ಮಾಡಬೇಕು, ಮನೆ ಮಕ್ಕಳು ಸಂಸಾರ ಅಂತ ಇರಬೇಕು ಅನ್ನೋದು ಅನುಪಮಾ ಅವರ ಕನಸು. ಆದ್ರೆ ಪಾರ್ಟ್ನರ್ ಯಾರೂ ಸಿಕ್ಕಿಲ್ಲ. ನಾನ್ ಸಾಕಿರುವ ನಾಯಿಯನ್ನೇ ನನ್ನ ಮಗನಂತೆ ಪ್ರೀತಿ ಮಾಡ್ತೀನಿ. ಮದುವೆ ಆದ್ರೆ ಆಗ್ಲಿ, ಬಿಟ್ರೆ ಬಿಡ್ಲಿ. ನನ್ನ ತಾಯಿಯಿಂದ ಜೀವನ ಮಾಡೋದು ಹೇಗೆ ಅನ್ನೋದನ್ನ ಕಲಿತಿದ್ದೀನಿ. ಮಗನ ಪ್ರೀತಿಯನ್ನ ನಾನ್ ಸಾಕಿರೋ ನಾಯಿಯೇ ಕೊಡ್ತಾ ಇದೆ ಅಂದಿದ್ದಾರೆ. ಆತ್ಮೀಯರೇ, ನಟಿ ಅನುಪಮಾ ಅವರ ಈ ಮಾತುಗಳು ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಅನುಪಮಾ ಈ ಕಡೆ ಮದುವೆಯೇ ಬೇಡ ಅನ್ನೋ ಅರ್ಥದಲ್ಲಿ ಮಾತನಾಡ್ತಿದ್ದಾರೆ. ಆದ್ರೆ ಆ ಕಡೆ ಅನುಪಮಾ ಅವರ ತಂಗಿ ಮದುವೆಗೆ ತುದಿಗಾಲಲ್ಲಿ ನಿಂತಂತೆ ಕಾಣ್ತಾ ಇದೆ. ಇನ್ಸ್ಟಾಗ್ರಾಂನಲ್ಲಿ ತಾನು ಪ್ರೀತಿ ಮಾಡ್ತಿರೋ ಹುಡುಗ ನೂರಾರು ಫೋಟೋ ಹಾಕಿ ದಿನಕ್ಕೊಂದು ಕ್ಯಾಪ್ಷನ್ ಬರ್ಕೊಳ್ತಿದ್ದಾರೆ. ಬದುಕಿದ್ರೆ ನಿನ್ ಜೊತೆಗೆ ಅಂತೆಲ್ಲ ಪೋಸ್ಟ್ ಹಾಕ್ತಾ ಇದ್ದಾರೆ. ಅಕ್ಕ ಈ ಕಡೆ ಮದುವೆನೇ ಬೇಡ ಅಂತಿದ್ದಾರೆ. ಆದ್ರೆ ತಂಗಿ ಅಕ್ಕನಿಗಿಂತ ಮೊದಲೇ ಮದುವೆಗೆ ರೆಡಿಯಾಗಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಾವಿರಾರು ಜನ ಕಮೆಂಟ್ ಮಾಡ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.